ಬೆಂಗಳೂರು ನಾಗರಿಕರಿಗೆ ಮತ್ತು ಉತ್ತರ ಭಾಗದಿಂದ ಬೆಂಗಳೂರಿಗೆ ಎಂಟರ್ ಆಗ್ತಾ ಇರೋಂಥ, ನಾರ್ತ್ ಬೆಂಗಳೂರಿಂದ ಎಂಟರ್ ಆಗ್ತಾ ಇರೋಂಥ ಎಲ್ಲ ನಾಗರಿಕರಿಗೆ, ಏರ್ಪೋರ್ಟ್ ಇಂದ ಬರ್ತಾ ಇರೋಂಥ ಎಲ್ಲ ನಮ್ಮ ನಾಗರಿಕರಿಗೆ ಒಂದು ಏನು ಈ ಟ್ರಾಫಿಕ್ ಮೊಬಿಲಿಟಿ ಪ್ರಾಬ್ಲಮ್ ಹೇಳ್ತಾ ಇದ್ರು, ಅದಕ್ಕೆ ಬಹಳ ಜರೂರಾಗಿ ನಾವು ಅದಕ್ಕೆಲ್ಲ ಒಂದು ಕಾಮಗಾರಿಯನ್ನ ತೆಗೆದುಕೊಂಡು ಇವತ್ತು ನಾವು ಟ್ರಾಫಿಕ್ ಅನ್ನ is out ಮಾಡಲಿಕ್ಕೆ ಒಂದು ಲೆಫ್ಟ್ ಸೈಡ್ ಈಗಾಗಲೇ ಮೊನ್ನೆ ನಾನು CM ಅವರು ಮತ್ತು ನಮ್ಮ BDA chairman ಮತ್ತು ನಮ್ಮ ಸ್ಥಳೀಯ ಶಾಸಕರು, ನಾವು ಅದನ್ನ ಮಂತ್ರಿಗಳೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದು. ಇವತ್ತು ಕೂಡ ಇದೊಂದು ಏನು ಸ್ವಲ್ಪ ಲೇಟ್ ಆದ್ರೂ ಕೂಡ ಇವತ್ತು ಉದ್ಘಾಟನೆ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಈ ಒಂದು ಮೇಜರ್ ಬಾಟಲ್ ಸಾರ್ಟ್ ಔಟ್ ಆಗಿದೆ. ಆದ್ರೆ ಒಂದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಇವತ್ತು BDA ವ್ಯಾಪ್ತಿಯಲ್ಲಿ, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ನಾವು ತೆಗೆದುಕೊಂಡಂತ ಅನೇಕ ಕಾರ್ಯಕ್ರಮಗಳಿದೆಯಲ್ಲ, ಒಂದು ಇತಿಹಾಸ ಪುಟಕ್ಕೆ ಬರೆಯುವಂತ ಒಂದು ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡಿದ್ದೇವೆ. 120ಕ್ಕೂ ಹೆಚ್ಚು kilometre peripheral ring road, Bengaluru business ಏನ್ ನೋಟಿಫೈ ಆಗಿತ್ತು, ಅದು ಕಾರ್ಯರೂಪಕ್ಕೆ ಬರಬೇಕು ಅಂತೇಳಿ ಈಗಾಗಲೇ ನಾವು ಸಿದ್ಧತೆಯನ್ನು ಮಾಡಿ ರೈತರುಗಳ ಹತ್ರ ಈಗಾಗಲೇ ನಾವು ದಾಖಲೆಗಳನ್ನ ಬರ್ಸ್ಕೊಳ್ತಾ ಇದ್ದೇವೆ. ಹಣ ಕೂಡ ಅವ್ರಿಗೆ ಸಿದ್ಧತೆ ಆಗಿದೆ. ಅದ್ರ ಜೊತೆಗೆ ಸಣ್ಣ ಸಣ್ಣ ಟೋಲ್ ಟೌನ್ಶಿಪ್ ಅವ್ರಿಗೆ ಒಳ್ಳೆ ಕಾಂಪನ್ಸೇಷನ್ ಕೊಡುವಂಥದ್ದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. 35% ಕಮರ್ಷಿಯಲ್ ಅವ್ರಿಗೆ ಎಷ್ಟು ಒಂದು ಅಡಿಗೆ ಎಷ್ಟು ಸಿಗ್ತದೆ ಅಂತಂದ್ರೆ ಅದು ಅವ್ರಿಗೆ ಗೊತ್ತಿರಲ್ಲ, ಆ ತರ ಅವ್ರಿಗೆ ಬೆಲೆ ಸಿಗ್ತದೆ. ಆ ರೀತಿ ತೀರ್ಮಾನವನ್ನ ಮಾಡಿದ್ದೇವೆ. ಇದಲ್ಲದೆ ಇದಾದ ಮೇಲೆ ಮುಂದಕ್ಕೆ ಇಲ್ಲೇ ಇನ್ನೊಂದು ಟನಲ್ ಬರ್ತದೆ, BDA ಅವರು ಮಾಡ್ತಾರೆ. ಒಂದು cut and cover tunnel 1.5 kilometre plus ಇದನ್ನ ಎತ್ಕೊಂಡು ಹೋಗಿ ಮೇಕ್ರಿ ಸರ್ಕಲ್ನ ಎಡಗಡೆ ಬಲಗಡೆಗೆ ಒಂದು ಫ್ಲೈಓವರ್ ಹೋಗಿ ಅದನ್ನ ಮುಂದಕ್ಕೆ ಬಿಡ್ತದೆ. ಸೊ ಮೂರು ಭಾಗವಾಗಿ ಆ ಕಟ್ ಅಂಡ್ ಕವರ್ ಟನಲ್ ಅಲ್ಲಿ ಬಿಡುವಂತ ಕಾರ್ಯಕ್ರಮವನ್ನ ನಾವು ತೆಗೆದುಕೊಂಡಿದ್ದೇವೆ. ಇದಲ್ಲದೆ ORR Tumakuru ಇಂದ KR Puram side ಅಲ್ಲೂ ಕೂಡ 2 ಲೈನು ಒಂದು ಎಕ್ಸ್ಕ್ಲೂಸಿವ್ ಫ್ಲೈಓವರ್ ಕೂಡ ನಾವು ಅದನ್ನ ಮಾಡ್ತಾ ಇದ್ದೇವೆ. ಈಗ ಕೆಲವು KDB land ತೆಗೆದುಕೋಬೇಕು ಅಂತ ಮಾಡಿದ್ದು, ನೈಸ್ದು ಸ್ವಲ್ಪ ತಕರಾರಿತ್ತು. ಆ ನೈಸ್ಗೆ ಬೇರೆ ದಾರಿ ಹುಡುಕ್ತೀವಿ. ನೈಸ್ ಅವ್ರು ಏನೋ ತಿಳ್ಕೊಂಡಿದ್ದಾರೆ ಗೌರ್ಮೆಂಟ್ಗಿನ್ನ ದೊಡ್ಡವರು ಅಂತ, ಅವ್ರಿಗೊಂದು ದಾರಿ ಹುಡುಕ್ತೀನಿ ನಾನು.
ಅವ್ರಿಗೆ I know how to teach a lesson. Just I ask some place for them for the to give NOC not given, but still we will take over whatever has to be done. ಆದರೆ ಬಟ್ ನಾವು ಬೇರೆ BDA ಜಾಗ ಈಗ ಫೈನಲೈಸ್ ಮಾಡಿದ್ದೀವಿ. ಈಗ ಹೋಗ್ತಾ ಇದ್ದೀನಿ ಸ್ಪಾಟ್ ನೋಡಲಿಕ್ಕೆ. ಅವರೇ BDA ಅವರೇ ಅದನ್ನ ಸ್ಕೈಡೆಕ್ ಮಾಡಲಿಕ್ಕೆ. ಯಾಕೆಂದ್ರೆ ಬೆಂಗಳೂರು ನಾವು ಟನಲ್ ಪ್ರಾಬ್ಲಮ್, ಟನಲ್ ಅಂತಂದ್ರೆ ಇದ್ರ ಫನಲ್ ಪ್ರಾಬ್ಲಮ್ ಇದೆ. ಅದಕ್ಕೆ ನಾವು ಏರ್ಪೋರ್ಟ್ ಅವರು ಎಲ್ಲಿ ನಮಗೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಆ ಜಾಗದಲ್ಲಿ ಸ್ಕೈಡೆಕ್ ಮಾಡಲಿಕ್ಕೆ ಈಗಾಗಲೇ ನಾವು ಜಾಗ ಐಡೆಂಟಿಫೈ ಮಾಡಕ್ಕೆ ಹೋಗ್ತಾ ಇದೀವಿ. ಸೊ BDA 50 ವರ್ಷ ಸಾಧನೆ ಮಾಡಿದೆ ಇಲ್ಲಿವರೆಗೂ. ಈ ವರ್ಷ 50ನೇ ವರ್ಷ. ಅದು ಸಂಭ್ರಮಕ್ಕೆ ಅನೇಕ ಸಾಕ್ಷಿ ಪೀಠಗಳನ್ನ ಬಿಡುವಂತ ಕೆಲಸ ನಮ್ಮ ಚೇರ್ಮನ್ ಅವರ ಮುಖಂಡತ್ವದಲ್ಲಿ ಈಗಾಗಲೇ ನಾವು ಎಲ್ಲ ಬೆಂಗಳೂರಿನ ಶಾಸಕರ ಒಳಗೊಂಡಂತೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.